ನಮಸ್ಕಾರ ಸ್ನೇಹಿತರೆ, ಪುನಃ ನಮ್ಮ ಚಾನಲ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ನಾನು ಒಂದು ಸಾಗರದ ಹತ್ರ ಇರೋ ಒಂದು ಪುಣ್ಯಕ್ಷೇತ್ರ ಶ್ರೀ ಕ್ಷೇತ್ರದ ಬಗ್ಗೆ ಒಂದು ರೈಡ್ ಹೋಗ್ತಿದ್ದೀನಿ. ಅಂದರೆ ಚಿಕ್ಕದಾಗಿ ಒಂದು ಹೋಗ್ತಿದ್ದೀವಿ ದೇವಸ್ಥಾನಕ್ಕೆ, ನಾನು ನನ್ನ ಫ್ರೆಂಡು. ಫಸ್ಟು ನಾವು ನಮ್ಮ ಮನೆಯಿಂದ ಹೊರಟ್ವಿ. ನಮ್ಮ ಫ್ರೆಂಡನ್ನು ಎತ್ತಾಕೊಂಡು ಸೀದಾ ಹೊರಟಿದ್ದೆ ಒಡಂಬೈಲು. ಒಡಂಬೈಲು ಜೋಗದ ಹತ್ರ ಬರುತ್ತೆ. ಜೋಗದಿಂದ 12 ಕಿಲೋಮೀಟ್ರ್ ಮುಂದೆ. ಇಲ್ಲಿಂದ ಹೋಗ್ತಾ ಅಲ್ಲೊಂದು ವ್ಯೂ ಪಾಯಿಂಟ್ ಸಿಗತ್ತೆ. ವ್ಯೂ ಪಾಯಿಂಟ್ ಹತ್ರ ಹೋಗಿ ವ್ಯೂನ ಎಂಜಾಯ್ ಮಾಡ್ಕೊಂಡು ನಮ್ಮ ಜರ್ನಿನ ನಾವು ಕಂಟಿನ್ಯೂ ಮಾಡಿದ್ವಿ. ಇಲ್ಲಿಂದ ಹೋಗಿದ್ದು ಕಾರವಾರದ ಹತ್ರ ಇರೋ ಮಹಾತ್ಮ ಗಾಂಧಿ ವಿದ್ಯುತ್ ಸ್ಥಾಪಕದ ಹತ್ರ ಹೋದ್ವಿ. ಅಲ್ಲಿಂದ ನಾವು ಏನು ಗಮನಿಸಿದ್ದು ಅಂದರೆ, ಇಲ್ಲಿ ಬೇರೆ ಕಡೆಯಿಂದ ಬಂದವರು ತುಂಬ ಕಸ ಹಾಕಿದ್ದಾರೆ. ಆ ಥರ ಯಾವತ್ತೂ ಮಾಡಬೇಡಿ, ನೇಚರ್ನ ಪ್ರೀತಿಸಿ, ನೇಚರು ನಿಮ್ಮನ್ನು ಪ್ರೀತಿಸುತ್ತೆ. ಇದನ್ನು ಹೇಳ್ತಾ ನಾನು ಮತ್ತೆ ನನ್ನ ಜರ್ನಿನ ನಿಮಗೆ ತೋರಿಸ್ತೀನಿ. ಇಲ್ಲಿಂದ ಹೋಗಿದ್ದೆ ಒಂದು ಟೋಲ್ ಗೇಟ್ ಸಿಗತ್ತೆ. ಟೋಲ್ ಗೇಟಲ್ಲಿ ಯಾವುದೇ ರೀತಿ ಅಮೌಂಟ್ ಕಟ್ಟಬೇಕಾಗಿದ್ದಿಲ್ಲ. ನಮ್ಮ ಗಾಡಿ ನಂಬರು ಮತ್ತು ಆಧಾರ್ ಕಾರ್ಡ್ ನಂಬರ್ನ ತಗೊತಾರೆ. ಆಧಾರ್ ಕಾರ್ಡ್ ನಂಬರ್ನ ತಗೊಂಡು ನಾವು ಮತ್ತೆ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ಒಂದು ಕಡೆ ನಿಂತು ಒಂದು ಬ್ರೇಕ್ ತಗೊಂಡ್ವಿ. ಬ್ರೇಕ್ ತಗೊಂಡು ಒಂದೆರಡು ಚಾಕ್ಲೇಟ್ ಹಾಜ್ಮುಲ ತಿಂದು ಸ್ವಲ್ಪ ಫ್ರೀಯಾಗಿ ಮತ್ತೆ ನಾವು ನಮ್ಮ ಜರ್ನಿನ ಕಂಟಿನ್ಯೂ ಮಾಡೋಣ ಅಂತ ಮಾತಾಡ್ಕೊಂಡು ಏನೇನು ಪ್ಲ್ಯಾನು ಅಂತ ಹೇಳಿ ಮತ್ತೆ ಹೊರಟ್ವಿ ಇಲ್ಲಿಂದ ದೇವಸ್ಥಾನಕ್ಕೆ. ದೇವಸ್ಥಾನ ಇಲ್ಲಿಂದ ಹೆಚ್ಚು ಕಮ್ಮಿ 2 ಕಿಲೋಮೀಟರ್. ನಾವು ಮಾತಾಡ್ಕೊಂತ ನಮ್ಮ ಜರ್ನಿನ ಎಂಜಾಯ್ ಮಾಡ್ಕೊಂತ ದೇವಸ್ಥಾನ ಹತ್ರ ಬಂದಿದ್ವಿ. ಇಲ್ಲಿ ಗಾಡಿ ಪಾರ್ಕ್ ಮಾಡೋಕ್ಕೆ ಜಾಗನ ನೋಡಿ ಗಾಡಿನ ಪಾರ್ಕ್ ಮಾಡಿ ಸೀದಾ ಹೋಗಿದ್ದು ಕಾಲು ತೊಳ್ಕೊಂಡು ಸೀದಾ ದೇವಸ್ಥಾನ ದರ್ಶನಕ್ಕೆ ಕ್ಯೂ ನಿಂತ್ವಿ. ಅದರಲ್ಲಿ ಬೇರೆ ಇವತ್ತು ಅಮಾವಾಸ್ಯೆ ಆಗಿದ್ದರಿಂದ ಸಿಕ್ಕಾಪಟ್ಟೆ ಜನ. ಫೈನಲಿ ನಮಗೆ ದೇವ್ರ ದರ್ಶನ ಸಿಕ್ಕಿತ್ತು. ದೇವ್ರ ದರ್ಶನ ಸಿಕ್ಕಾದ್ರ ಮೇಲೆ ಅಲ್ಲಿರೋ ನಾಗಪ್ಪನ ಒಂದು ಇದಕ್ಕೆ ಹೋದ್ವಿ. ಅದಾದ ಮೇಲೆ ಇಲ್ಲಿ ಒಂದು ಭೂತಪ್ಪ ಇದೆ. ಇದರಲ್ಲಿ ಏನೇ ಒಂದು ಚೀಟಿ ಮಾಡಿ ಚೀಟಿ ಹಾಕಿ ಹೋದರೂ ಅದು ನೆರವೇರಿದರೆ ಅಲ್ಲಿ ಕುಂಬಳಕಾಯಿ ಕೊಡಬೇಕು ಅಂತ ಒಂದು ಪದ್ಧತಿ ಇದೆ. ಅಲ್ಲಿಂದ ಬಂದು ಊಟ ಮಾಡಿ ಒಂದು 5 ನಿಮಿಷ ಹೊರಗಡೆ ಕೂತ್ಕೊಂಡು ಅಲ್ಲಿಂದ ನಮ್ಮ ಗಾಡಿ ತಕ್ಕೊಂಡು ಮತ್ತೆ ನಾವು ಜರ್ನಿನ ಮನೆ ಕಡೆ ಸ್ಟಾರ್ಟ್ ಮಾಡಿದ್ವಿ. ಬಟ್ ಇಲ್ಲಿರೋದು ನಿಜವಾದ ತಿರುವು, ನಿಜವಾದ ಒಂದು ಈ ರೈಡ್ಗೆ ಇಲ್ಲಿಂದ ಮನೆಯಿಂದ ಹೋಗಿದ್ದಕ್ಕೆ ಒಂದು ಅರ್ಥ ಸಿಕ್ಕಿರೋ ಟೈಮ್ ಇದೆ. ಏನಂದರೆ ಆ ವಿಡಿಯೋನ ನೋಡ್ಬೇಕಂದ್ರೆ ನೆಕ್ಸ್ಟ್ ಪಾರ್ಟ್ ತನಕ ಕಾಯಲೇಬೇಕು guys. Thank you for watching. ಇವತ್ತಿನ ಒಂದು ವಿಡಿಯೋನ ನೋಡಿದ್ದಕ್ಕೆ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಮಜಾ ಇರುತ್ತೆ. ಆ ಮಜಾನ ನೀವು ನೋಡ್ಬೇಕಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Love you all, bye guys.